ಉದಯಿಸುತಿಹನದೋ ಅಭಿನವ ದಿನಮಣಿ ಸಹ್ಯಾದ್ರಿಯ ಶೃಂಗಾಳಿಯ ಮೇಲೆ. ಹರಿದೋಡಿದೆ ನಿಶೆ, ನಗೆ ಬೀರಿದೆ ಉಷೆ, ತೀಡುತ್ತಲಿದೆ ತಂಗಾಳಿಯ ಲೀಲೆ. ಕುವೆಂಪು ಅವರ ಈ ಕವನದ ಪ್ರತಿರೂಪದಂತೆ ಇರುವ ಇದು ನಮ್ಮ ಊರು. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಿ ಅಡಕೆ ತೆಂಗುಗಳ ಮಡಿಲು ಎಂದ ದಿನಕರರ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಿನ ಊರು ಹೊನ್ನಾವರ ತಾಲೂಕಿನ ಪುಟ್ಟ ಗ್ರಾಮ ಯಲಕೊಟ್ಟಿಗೆ.
ಕನ್ನಡ, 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 ಸುಂದರಕ್ಕಿಂತ ಸುಂದರವಾದ ಕನ್ನಡ ನಾಡು ನಮ್ಮ.
ರಮ್ಯ ಪ್ರಕೃತಿಯ ಮನಮೋಹಕ ತಾಣ, ಕಣ್ಣು ಹಾಯಿಸಿದಷ್ಟು ಕಾಣಸಿಗುವ ಹಸಿರೆಲೆಗಳ ಚಿತ್ತಾರ, ಸುತ್ತ ರಕ್ಷಣೆಗೆ ನಿಂತ ಬೆಟ್ಟಗುಡ್ಡ, ಮುಗಿಲನ್ನು ಚುಂಬಿಸುವ ಹೆಮ್ಮರಗಳು, ಹರಿವ ತೊರೆ, ಹಕ್ಕಿಗಳ ಚಿಲಿಪಿಲಿ ಕಲರವ, ದೂರದಲ್ಲಿ ಘೀಳಿಡುವ ಮೃಗಗಳ ಭೀಕರವಾದ ಘರ್ಜನೆ, ಸಂಜೆಯ ತಂಪು ಗಾಳಿ ಹೊತ್ತು ತರುವ ಮಲ್ಲಿಗೆ ಸಂಪಿಗೆಯ ಘಮ, ರಾತ್ರಿಯಾದಾಗ ಆಕಾಶವಾಣಿಯಾಗುವ ಗೂಬೆಯ ಸದ್ದು, ಆ ಶಬ್ದಕ್ಕೆ ತಾಳ ಹಾಕುವ ಸಣ್ಣ ಹುಳಗಳ ಸದ್ದು, ರಂಗೇರಿಸುವ ಮಿಂಚು ಹುಳಗಳು, ಪ್ರಕೃತಿಯ ದಿವ್ಯ ಮಡಿಲು ಬದುಕಿನ ಜಂಜಡವ ಬದಿಗೆ ಸರಿಸಿ ಮನಸ್ಸಿಗೆ ನಿರುಮ್ಮಳತೆಯನ್ನು ಕರುಣಿಸುತ್ತದೆ.
ಕನ್ನಡ ಬದುಕಾಗಲಿ.
ಪಟ್ಟಣದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವ ಈ ಹಳ್ಳಿಯಲ್ಲಿ ಹತ್ತು ಹಲವು ಮತಗಳು ಇದ್ದರೂ ಸಾಮರಸ್ಯದಿ ಸಹಬಾಳ್ವೆಯಿಂದ ಬಾಳುತ್ತಿವೆ ನೂರಾರು ಕುಟುಂಬಗಳು. ಊರಿನ ಶಕ್ತಿಪೀಠ, ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ತಾಯಿ ವನಮಾಲಿನಿ ದೇವಿ ಜೊತೆಗೆ ಎಲ್ಲರೂ ನಂಬಿ ನಡೆಯುವ ಮಹಾಸತಿ ದೇವಿ ಹಾಗೂ ಊರ ಕಾಯುವ ಜಟಗೇಶ್ವರ ದೇವ ಇಲ್ಲಿನ ಧಾರ್ಮಿಕ ಕೇಂದ್ರಗಳು. ಊರಿನವರ ಪರಿಶ್ರಮ, ಅಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರಾದ PT Naik ಅವರ ಮುತುವರ್ಜಿಯಿಂದ 2000ನೇ ಇಸ್ವಿಯಲ್ಲಿ ತಾಳೆಗರಿಯ ಬಿಡಾರದ ಶಾಲೆಗೆ ಇಂದು ಹೊಸ ರೂಪ, ಹೊಸ ಬಣ್ಣ, ಹೊಸ ಹುರುಪು, ಹೊಸ ಕಂಪು ಸೂಸುವ ರಜತ ಹಬ್ಬದ ಸಂಭ್ರಮ. ಬದುಕಿನ ಆಸರೆಯಾದ ಅಡಿಕೆ, ತೆಂಗು, ಬಾಳೆಯನ್ನೇ ನಂಬಿ ಬದುಕುತ್ತಿರುವ ಇಲ್ಲಿಯ ಜನರು ಇಂದಿನ ದಿನಗಳ ಸರಕಾರಿ ಶಾಲೆಗಳನ್ನು ಮುಚ್ಚಿ ಕಾನ್ವೆಂಟ್ಗಳೇ ಪರಮ ಪವಿತ್ರ ಧಾಮಗಳು ಎನ್ನುವ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಅವಿರತವಾದ ಶ್ರಮ, ಸಮಯ, ಸಹಕಾರ ಹಾಗೂ ಸಹಭಾಗಿತ್ವವನ್ನು ಧಾರೆ ಎರೆದಿದ್ದಾರೆ.
8 ಕಿಲೋಮೀಟರ್ ದೂರದಿಂದ ಕೇಬಲ್ ಎಳೆದು ತಂದು ವೈಫೈ ಸೇವೆ ಒದಗಿಸಿದ್ದಾರೆ. ಕರೋನಾ ಮಹಾಮಾರಿಯ ಭೀಕರವಾದ ಪರಿಸ್ಥಿತಿಯಲ್ಲಿ ಮಕ್ಕಳ ಶಿಕ್ಷಣಕ್ಕಾಗಿ ಆನ್ಲೈನ್ ತರಗತಿ ಹಾಗೂ ಸ್ಮಾರ್ಟ್ ಟಿವಿ ಸಹಾಯದಿಂದ ಶಿಕ್ಷಣ ನೀಡುವ ಕೆಲಸವನ್ನು ಮಾಡಿದ್ದಾರೆ. ಬಹುತೇಕ ಬಡ ಕುಟುಂಬಗಳೇ ಇದ್ದರೂ ವಿದ್ಯೆಯೇ ಸಂಪತ್ತು ಎನ್ನುವ ಪ್ರಜ್ಞೆಯೊಂದಿಗೆ ನಾಳಿನ ಪೀಳಿಗೆಗೆ ನೂತನ ಭವಿಷ್ಯವನ್ನು ರೂಪಿಸುವ ಕಾರ್ಯದಲ್ಲಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಈ ಮೂಲಕ ಸರ್ಕಾರಿ ಶಾಲೆಗಳು ಉಳಿಯಲಿ, ಶಿಕ್ಷಣ ಬೆಳೆಯಲಿ ಎನ್ನುವ ಸಂದೇಶವನ್ನು ಅರ್ಥಪೂರ್ಣವಾಗಿ ಸಾರಿದ್ದಾರೆ. ಕಡು ಹಸಿರು ಬಣ್ಣದ ಕಾಡು, ಅದರೊಳಗೆ ಕಾಲುದಾರಿಯ ಮಣ್ಣು ರೋಡು ಕವಲೊಡೆದಿತ್ತು. ಮುಂಗಾರಿನ ಜೋರು ಮಳೆಗೆ ಕೆಸರು ಕೆಂಪಿನ ಬಣ್ಣದಿ ಓಕುಳಿಯಾಡಿತ್ತು. ದನ ಕರುಗಳ ಗೊರಸಿನ ಹೆಜ್ಜೆಗಳ ಸಾಲು ಕೊಟ್ಟಿಗೆಯುದ್ದಕ್ಕೂ ಸಾಗಿತ್ತು. ಅಲ್ಲಲ್ಲಿ ಬಿದ್ದ ತರಗೆಲೆಗಳು ಕೆಸರ ಮುತ್ತಿಕ್ಕಿ ಗಾಳಿಗೆ ಊರ ಮಣ್ಣಿನ ಕಂಪು ಬೀರಿತ್ತು. ಬಳ್ಳಿಗೆ ಜೋತು ಬಿದ್ದ ಬಣ್ಣ ಬಣ್ಣದ ಗೊಂಚಲು ಹೂವು ಉಯ್ಯಾಲೆಯಾಡಿತ್ತು. ನೋಡಲು ಕಣ್ಮನ ಸೆಳೆಯುವ ನಮ್ಮ ಊರು ಯಲಕೊಟ್ಟಿಗೆ ಆಗಿತ್ತು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ ಓ ಓ ಓ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ.
ಒಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು. ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು, ಸಾರ್ಥಕ ಬದುಕು.
ಪಾಠಶಾಲಾ, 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 ಪಾಠಶಾಲಾ.
ಶುಭೋದಯ ಸರ್.
ಶುಭೋದಯ, ಕೂತ್ಕೊಳ್ಳಿ ಮಕ್ಕಳು. ಏನ್ ಮಾಡ್ತಿದ್ದೀರಾ? ಓದ್ತಾ ಇದ್ದೀರಾ? ಯಾ, ವೆರಿ ಗುಡ್. ಹಾ, ಜನವರಿ 11ಕ್ಕೆ ನಮ್ಮ ಸ್ಕೂಲಲ್ಲಿ ಏನಿದೆ? ಬೆಳ್ಳಿ ಹಬ್ಬ ಇದೆ ಅಲ್ವಾ? ನಿಮ್ಗೆಲ್ಲ ಖುಷಿ ಆಗಿದೆಯಾ? ಹಾ, ಆ ಕಾರ್ಯಕ್ರಮದಲ್ಲಿ ನಿಮ್ದೇನು ಉಂಟು ಬೆಳ್ಳಿ ಹಬ್ಬದಲ್ಲಿ? ಹಾ. Yes, very good. ಎಲ್ಲ ರೂಢಿ ಮಾಡ್ಕೊಂಡಿದ್ದೀರಾ? ಎಸ್, ಚೆನ್ನಾಗಿ ಮಾಡ್ಬೇಕು. ಹಾ, ಎಲ್ಲರೂ ಬರ್ತಾರೆ. ಅವರಿಗೆ ನಾವು ನಮ್ಮ ಪ್ರದರ್ಶನವನ್ನ, ನಮ್ಮ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಮಾಡಿ ತೋರಿಸ್ಬೇಕು. ಮಾಡ್ತೀರಲ್ವಾ? Yes, very good.